ಅವಕಾಶಗಳು ಜೀವನದಲ್ಲಿ ದೊರೆಯುವ ಅಮೂಲ್ಯ ಮುತ್ತುಗಳಿದ್ದಂತೆ. ಅವುಗಳನ್ನು ಸದ್ಬಳಕೆ ಮಾಡಿಕೊಂಡು ಸಾಧನೆ ಮಾಡುವ ಛಲವಿರಬೇಕು. ಸಾಧನೆಗೆ ಪ್ರೋತ್ಸಾಹಿಸುವ ತಂದೆ ತಾಯಿ ಹಾಗೂ ಗುರುಗಳ ಆಶೀರ್ವಾದದೊಂದಿಗೆ ಮುನ್ನುಗ್ಗಿ ಯಶಸ್ಸನ್ನು ಸಾಧಿಸಬೇಕು ಎಂದು ಶಿರಸಿ ಉಪವಿಭಾಗಾಧಿಕಾರಿ ಕುಮಾರಿ ಕಾವ್ಯರಾಣಿ ಕರಾಟೆ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು. ಶಿರಸಿಯ ಇಂಟರಾಕ್ಟಿವ್ ಸ್ಕೂಲ್ ಯಾರ್ಡ್ನಲ್ಲಿ ನಡೆದ ಚಾಂಪಿಯನ್ಸ್ ಡೋಜೋ ಕರಾಟೆ ತರಬೇತಿ ಕೇಂದ್ರದ ವತಿಯಿಂದ ಏರ್ಪಡಿಸಲಾಗಿದ್ದ ಜಿಲ್ಲಾ ಮಟ್ಟದ ಕರಾಟೆ ಬೆಲ್ಟ್ ಗ್ರೇಡಿಂಗ್ ಪರೀಕ್ಷೆ ಹಾಗೂ ಬೆಲ್ಟ್ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು.
ಕಿಚನಲ್ಲೂ ಹೆಲ್ಪ್ ಮಾಡಬೇಕು, ಮನೆ ಕಸನೂ ಬಳಿಬೇಕು, ನಿಮ್ಮದು ಬಟ್ಟೆ ಇದ್ದರೆ ನಿಮ್ಮ ಬಟ್ಟೆನೂ ನೀವು ವಾಶ್ ಮಾಡ್ಕೋಬೇಕು, ನಿಮ್ಮ ಥಿಂಗ್ಸ್ನು ನೀವು ಇಟ್ಕೋಬೇಕು. ಇವೆಲ್ಲ ನೀವು ಬೇಸಿಕ್ಸ್ ಮಾಡೋದ್ರಿಂದ ನೀವು ಮನೇಲಿ ನೀವು ಅಪ್ಪ ಅಮ್ಮ ಕಡೆ ಜೈ ಅನ್ಸ್ಕೊಂಡ್ಬಿಟ್ರೆ ನೀವು ಸ್ಕೂಲಲ್ಲೂ ಜೈ ಅನ್ಸ್ಕೋತೀರಾ, ಬೇರೆ ಎಲ್ಲೇ ನಿಮ್ಮನ್ನ ಬಿಟ್ಟರು ಕೂಡ ನೀವು ಸಕ್ಸಸ್ಫುಲ್ ಆಗ್ತೀರಾ. ಸೊ ನೀವೆಲ್ಲ ನಿಜವಾಗ್ಲೂ ನೀವು ಪುಣ್ಯವಂತರು. ನಾವು ಓದುವಾಗ ಡೆಫಿನೆಟ್ಲಿ ನಮ್ಗೆ ಯಾವುದು ಲೈಕ್ ಈ ಥರ ಎಕ್ಸ್ಟ್ರಾ ಕರಿಕ್ಯುಲರ್ ನಾವು ಯಾವುದು ಕಲೀಲಿಲ್ಲ. ಶಾಲೆಯಲ್ಲಿ ಏನು ಕಲಿಸ್ತಾರೆ ಅದನ್ನೊಂದೇ ಕಲ್ತ್ಕೊಂಡು ನಾವು ಈ ಥರ ಬೆಳೆದಿದ್ದೀವಿ. ಸೊ ಈ ಒಂದು ಆಪರ್ಚುನಿಟಿನ ನೀವು ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ.
ಬುದ್ಧಿಸ್ಟ್ ಮಾರ್ಷಲ್ ಆರ್ಟ್ಸ್ನ ಸಂಸ್ಥಾಪಕ ಹಾಗೂ ರಾಜ್ಯ ಕರಾಟೆ ಮುಖ್ಯ ತರಬೇತುದಾರರಾದ ಶ್ರೀಯಾನ್ ಎಸ್ಆರ್ ರಾಥೋಡ್ ಮಾರ್ಗದರ್ಶನದಲ್ಲಿ ಕರಾಟೆ ಬೆಲ್ಟ್ ಗ್ರೇಡಿಂಗ್ ಪರೀಕ್ಷೆಯನ್ನು ಆಯೋಜಿಸಲಾಗಿತ್ತು. ಉತ್ತರ ಕನ್ನಡ ಜಿಲ್ಲಾ ಕರಾಟೆ ಮುಖ್ಯ ತರಬೇತುದಾರ ಆನಂದ್ ಕೃಷ್ಣ ನಾಯ್ಕ್ ಅವರ ಕರಾಟೆ ತರಬೇತಿ ಕೇಂದ್ರದ ವಿದ್ಯಾರ್ಥಿಗಳು ಕರಾಟೆ ಪ್ರದರ್ಶನವನ್ನು ನೀಡಿದರು. ಕಾರ್ಯಕ್ರಮದಲ್ಲಿ ಇಂಟರಾಕ್ಟಿವ್ ಸ್ಕೂಲ್ನ ಕಾರ್ಯಕಾರಿ ಸಮಿತಿ ಸದಸ್ಯ ಜನಾರ್ದನ್ ಜೋಶಿ, ಮುಖ್ಯಾಧ್ಯಾಪಕರಾದ ರಂಜನಾ ಹುಲೇಕಲ್, ಚಾಂಪಿಯನ್ಸ್ ಡೋಜೋ ಸಂಸ್ಥೆಯ ಅಧ್ಯಕ್ಷ ಕೃಷ್ಣ ನಾಯ್ಕ್ ಮುಂತಾದವರು ಉಪಸ್ಥಿತರಿದ್ದರು.